ಅಣ್ಣ, ಊಟ ತಿಂದ?
ಅಕ್ಕ, ಹ್ಮ್, ಪಲ್ಯ ತಿಂದ್ವಿ.
ಪಲ್ಯ ತಿಂದ್ವಿ.
ಯಾವ ಪಲ್ಯ ಬ್ರೋ?
ನಿಂಗ್ ಗೊತ್ತಾಗಲ್ಲ, ಸುಮ್ನಿರು.
ಮತ್ತ್ಯಾಕ್ ಹಂಗಿದ್ದೀಯ?
ಮತ್ತ್ಯಾಕ ಹಂಗದಿ?
ಮುಕುಳಾಕ್ ತಿಂಡಿ ಹೆಚ್ಚಾಗಿ. ಹಿಂಗ ಯಾಕೆ ನಗ್ತಿ ಬರೇ? ಸ್ವಲ್ಪ ನೀಟಾಗಿ ನಗು.
ಯಾಕೆ ನಕ್ಕದ್ ಓಕೆ, ನೀನ್ ಯಾಕೆ ಹಂಗ್ ನಕ್ಕಿ?
ಗಂಟ್ಲಾಗಿಟ್ಟಾರ ನಂಗೆ.
ನೀನ್ ನೋಡಿದ್ರೆ ನನ್ ಜೀವನಕ್ಕೆ ಎಕ್ಕಡ ತಗೊಂಡ್ ಹೊಡ್ಕೊಳ್ಳೋಣ ಅನ್ಕೊಂಡಿದ್ದೀನಿ.
ಏನ್ ಅನಿಸ್ತತಿ? ಮತ್ ಯಾಕೆ ಟೈಮ್ ವೇಸ್ಟ್ ಮಾಡಕ್ ಕುಂತಿ? ಹೊಡ್ಕೋ ಬೇಗ.
ನನ್ನ ಹತ್ರ ಗನ್ ಐತೆ.
ಗನ್ ನಿನ್ನ ಹತ್ರ ಇರ್ಬೋದು, ಬಟ್ ಬುಲೆಟ್ ನನ್ನ ಹತ್ರ ಇದ್ದಾವೆ.
ನನ್ನ ಹತ್ರ ಎರಡದಾವ್ಲಿ.
ಹಂಗಂದ್ರೆ ನಾಲ್ಕ್ ಬುಲೆಟ್ ನಮ್ಮ ಹತ್ರನೇ ಇದ್ದಾವೆ.
ನಗಣ, ನಗು.
ಜೀವನದಲ್ಲಿ ನಗುನೇ ಕಳ್ಕೊಂಡ್ಬಿಟ್ಟಿವ್ ನಾವು.
ಬೇಕಾದ್ರೆ ಒಂದು ಮಗುನ ಸುಲಭವಾಗಿ ಹುಟ್ಟಿಸ್ತೀವಿ, ಆದ್ರೆ ನಗು ಹುಟ್ಸಕ್ಕಾಗಲ್ಲ ನಮ್ ಕೈಲಿ.
ನಗು. ಏನ್ ಲೈಫಲ್ಲೆಲ್ಲ ಕಳ್ಕೊಂಡ್ಬಿಟ್ಟಿದ್ಯಾ?
ಎಲ್ಲಾನು ಕಳ್ಕೊಂಡಿಲ್ಲ, ಅಂಗಿ ಚಡ್ಡಿ ಇನ್ನೂ ಉಳ್ದಿದಾವೆ.
ಅಷ್ಟೇ.
ನಗು ನಗು, ಏನ್ ಬಂದೈತ್ ನಗಕ್ಕೆ ನಿನಗೆ?
ಆ, ಆ, ನಗಲ್ಲ ನಾವು, ನಗಲ್ಲ.
<laughs>
ಹಲೋ ಗಾಯ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೋಗಿದ್ರ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ರಿ, ಲೈಕ್ ಕಮೆಂಟ್ ಶೇರ್ ಬರ್ಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನ್ ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.
ನಾನ್ ಮನ್ಸ್ ಮಾಡ್ಬಿಟ್ರೆ ಏರೋಪ್ಲೇನ್ ಬೇಕಾದ್ರೂ ತಗೊಂತೀನಿ.
ವಾ,
ಆಮೇಲೆ ರಿಲೇಷನ್ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ.
ಯಾಕೆ?
ಮನೆ ಮೇಲಿಂದಾನೇ ಹೋದ್ಲು, ಮನೆಗ್ ಬಂದ್ ಹೋಗ್ಲಿಲ್ಲ ಅಂತ.
ಹಂಗೆ. ಆದ್ರೂ ನಿನ್ ಸ್ಟೈಲ್ ಆಫ್ ಆಕ್ಟಿಂಗ್ ನಂಗೆ ತುಂಬಾನೇ ಇಷ್ಟ ಆಯ್ತು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಕ್ಯಾಮ್ರಾನ ಮುಂದೆನೆ ಇಟ್ಕೊಂಡು ನೀನ್ ಎಕಡೆ ಕೊಡೋ ನೋಡ್ಕೊಂತ ಏನೇನೋ ಮಾತಾಡ್ಕೊಂತ ನುಲಿತಿ ಅಲ್ಬೇ. ತಗೋ, ನೆಕ್ಸ್ಟ್ ಟೈಮ್ ಇಂದ ವೇಲ್ ಹಾಕೊಂಡ್ ವಿಡಿಯೋ ಮಾಡು, ಅವಾಗ ಜನ ನೀನ್ ಏನ್ ಹೇಳ್ತಿದ್ಯಾ ಅನ್ನೋದು ಕೇಳ್ತಾರೆ, ಅಲ್ಲಿ ಇಲ್ಲಿ ನೋಡೋದ್ ಬಿಟ್ಟು.
ಫಾಲೋವರ್ಸ್ ತಗೊಳ್ಳೋದು ನಿಮ್ಮ ಹತ್ರ ಮಾತಾಡಕ್ಕಲ್ಲ, ಲೈಕು ಕಮೆಂಟ್ಸ್ ಕೊಡ್ಲಿ ಅಂತ.
ಮತ್ ಯಾಕೆ? ವಾಟ್?
ಆಯ್ತಾ? ನಿಮ್ಮ ಹತ್ರ ಕುಂತ್ಕೊಂಡು ಹರಟೆ ಹೊಡೆಯಕ್ಕಲ್ಲ.
ನಾವು ಫ್ರೀ ಮಾಡ್ಕೊಂಡು ನಿನಗೆ ಲೈಕು ಕಮೆಂಟ್ ಕೊಡ್ಬೇಕು, ಆದ್ರೆ ನಾವು ಹಾಕಿರೋ ಒಂದು ಮೆಸೇಜ್ಗೆ ರಿಪ್ಲೈ ಮಾಡೋಕೆ ಇಷ್ಟೆಲ್ಲ ಸೊಕ್ಕು ತೋರಿಸ್ತಿದ್ಯಾ ನೀನು?
ಇಷ್ಟ ಇದ್ರೆ ಕೊಡಿ, ಇಲ್ಲಾಂದ್ರೆ ಬೇಡ.
ಅಯ್ಯೋ, ಇಷ್ಟು ಸೊಕ್ಕಿಲ್ ಸಾಯ್ತಿ ಅಂತಂದ್ರೆ ಇವಾಗೆ ಅನ್ಫಾಲೋ ಮಾಡ್ತೀನಿ ನಡಿಬೇ ಅನುಭವ. ನಿನ್ಕಿಂತ ನಮ್ ರೇಷ್ಮಾ ಆಂಟಿ ಎಷ್ಟೋ ಬೆಟರ್.
Hi friends, ನಾನೇನ್ ತಿಂತಾ ಇದ್ದೀನಿ?
hello aunty, ನೀನೇನ್ ತಿಂತಿದ್ಯಾ ಅಂತ ನಮಗೆ ಹೆಂಗ್ ಬೇಕು ಗೊತ್ತಾಗ್ಬೇಕು?
ಒಂಬತ್ತು ಕಾಲು ಇವಾಗ.
ಯಪ್ಪ, ನಾವ್ ಅನ್ಕೊಂಡ್ವಿ ನಿಮ್ಗೆ ನಮ್ ತರ ಎರಡ್ ಕಾಲ್ ಅಂತ.
ಏನಾರು ತಿನ್ಬೇಕಲ್ಲ.
ಒಂಬತ್ ಕಾಲಿನ ಪ್ರಾಣಿ ಏನ್ ತಿನ್ನುತ್ತ ಅಂತ ದೇವ್ರಾಣೆ ಗೊತ್ತಿಲ್ಲ ನಮ್ಗೆ.
ಹೊಟ್ಟೆ ಕವ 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 ಅಂತಿದೆ.
ಕವ ಕವ ಅಂತಿದ್ದಾನ? ಹಂಗಂದ್ರೆ ನಿಂಗ್ ಹತ್ರ ಇರೋ ಬೇಕ್ರಿಗೆ ಹೋಗಿ ಒಂದ್ ನೂರ್ ಗ್ರಾಮ್ ಕವ ಆದ್ರೂ ತಿನ್ನೋ, ಕಮ್ಮಿ ಆಗ್ಬೋದು. ಇಲ್ಲ ಅಂತಂದ್ರೆ ನಿಮ್ ಯಜಮಾನ್ರು ಮನೇಲಿದಾರ?
ನಮ್ಮ ಯಜಮಾನ್ರು ಬರೋ ಹೊತ್ತು.
ಮತ್ತೆ ಅವ್ರ ತಲೆ ತಿನ್ನು ಅಷ್ಟೇ.
ಏನ್ರಿ ಅದು? ಏನು ನಿಮ್ದು?
ಸೀಟ್ ಬೆಲ್ಟ್ ಹಾಕೊಳ್ರಿ ಫ್ರೆಂಡ್ಸ್, ಜಗಳ ಸ್ಟಾರ್ಟ್ ಆಯ್ತು.
ಏನು ಏನು ಕ್ಯಾ
ಎರಡು ಒಂದೇ, ಮುಂದೆ ಏನಾದ್ರೂ ಬೇರೆ ಹೇಳ್ರಿ.
ಕ್ಯಾ?
ಓ ಓ ಅಂಕಲ್ಗೆ ನೈಂಟಿ ಜಾಸ್ತಿ ಆಗಿದೆ ಫ್ರೆಂಡ್ಸ್.
ಜಾದ ಬರ್ತಾನ ಸುಮ್ಮನೆ ಮಂಜ. ಏನ್ ಹೇಳ್ತೀರ ನೀವು?
ಪ್ಯಾನ್ ಇಂಡಿಯಾ ಲ್ಯಾಂಗ್ವೇಜ್ ಅಲ್ಲಿ ಜಗಳ ಆಡ್ತಿರೋದನ್ನ ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ನೋಡ್ತಿರೋದು.
ನೋಡಿ ಫ್ರೆಂಡ್, ಹೇಳ್ತಿಲ್ವಾ ಯಾವಾಗ್ಲಿಂದ ಹೊಡಿತಾವ್ರೆ ನನ್ಗೆ.
ಹೌದಕ್ಕ, ಎಣಿಸ್ತಾ ಇದೀವಿ, ಹತ್ತು ಸರ್ತಿ ಹೊಡೆದ್ರವ್ರು ಈಗ. ವಾ, ಹನ್ನೊಂದಾಯ್ತು. ಜೇಕ್ ಪಾಲ್ ಮೈಕ್ ಟೈಸನ್ ಅವ್ರ ಫೈಟ್ ಕಿಂತ ಇದೇ ಇಂಟ್ರೆಸ್ಟಿಂಗ್ ಆಗೈತಲ್ಲ ಫ್ರೆಂಡ್ಸ್. ಅವ್ರದ್ದೇನು ನೆಟ್ಫ್ಲಿಕ್ಸ್ ಅವ್ರು ತಗೊಂಡ್ರು, ಇವ್ರದ್ದು ಅಟ್ಲೀಸ್ಟ್ ಪ್ರೈಮ್ ಅವ್ರು ತಗೊಳ್ದೇ ಇದ್ರು ಯೂಟ್ಯೂಬ್ ಅವ್ರು ಆದ್ರೂ ತಗೋಬೇಕಾಗಿತ್ತು. ಕಣ್ಣಲ್ಲಿ ನೀರೇ ಬರ್ತಿಲ್ಲ, ಸುಮ್ನೆ ಹೂ ಅಂತೆ. ವಾ ನೋಡ್ರಿ ಆಂಟಿನ ಅಳ್ಕೊಂತಾನೆ ಹೇರ್ ಸ್ಟೈಲ್ ಮಾಡ್ಕೊಂತವ್ರೆ.
ಏನು ಕೊಡಿಯೋದು?
ಅಲ್ಲ, ನಮ್ಮ ಮನೆಗಳೊಳಗೆ ಜಗಳ ಆದ್ರೆ ಏನ್ ಮಾಡ್ತೀವಿ ಹೇಳ್ರಿ? ನಾವು ಫಸ್ಟ್ ಬಾಗ್ಲ ಕಿಟಕಿಗಳೆಲ್ಲ ಮುಚ್ತೀವಿ. ನಮ್ಮ ಮನೆಗಿನ ಜಗಳ ಹೊರಗಿನವ್ರಿಗೆ ಗೊತ್ತಾಗ್ಬಾರ್ದು, ಮತ್ತೆ ಅವ್ರೇನ್ ತಿಕ್ಕಂತಾರೋ ಮರ್ಯಾದೆ ಪ್ರಶ್ನೆ ಅಂತ. ಆದ್ರೆ ಅಕ್ಕನು ಜಗಳ ಆಡೋಕ್ಕಿಂತ ಮುಂಚೆ ಬಾಗ್ಲ ಕಿಟಕಿ ಎಲ್ಲ ಮುಚ್ತಾಳೆ. ಆದ್ರೆ ಜಗಳ ಆಡೋದನ್ನ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾಳೆ. ಬರೀ ಅಕ್ಕಪಕ್ಕ ಮನೆಯವ್ರಷ್ಟೇ ನೋಡೋದ್ ಬೇಡ, ಇಡೀ ಕರ್ನಾಟಕದವ್ರು ನೋಡ್ಲಿ ಅಂತ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏನ್ ಆಂಟಿ ನಿಮ್ಮ ಈ ವಿಚಿತ್ರವಾದ ಸಲ್ಲಾಪ? ಅಂಕಲ್ ನೋಡೋಕ್ಕಿಂತ ಮುಂಚೆ ಡಿಲೀಟ್ ಮಾಡ್ರಿ, ಇಲ್ಲಾಂದ್ರೆ ಈ ಸರ್ತಿ ನಾಲ್ಕೇಟ್ ಜಾಸ್ತಿ ಬೀಳ್ತಾವ್ ನೋಡ್ರಿ.
ಪ್ರೀತಿಯಿಂದ ಬಂದ್ ಮಾತಾಡ್ಸ್ಬಿಡು, ಹಾಕ್ಬಿಡ್ತೀನಿ ಮೂರೊತ್ತು ಊಟ. ನನ್ ಬೆನ್ನಿಂದೆ ಸಾವಿರ ಮಾತಾಡಿದ್ರು ಏನು ಕಿತ್ಕೊಳಕ್ ಆಗಲ್ಲ ನನ್ ಶಾಟ.
ಮೊನ್ನಿನ ಒಂದು ಬಿಡ್ಲಾರ್ದಂಗ್ ಕ್ಲೀನ್ ಆಗಿ ಟ್ರಿಮ್ ಮಾಡಿದ್ವಲ್ಲ ಚಿನ್ನಿ, ಅದೇಂಗ್ ಕಿತ್ಕೊಳಕ್ ಆಗುತ್ತೆ ಹೇಳಿ ಇವಾಗ? ಇಷ್ಟ್ ಜಲ್ದಿ ಬೆಳೆದ್ವಾ ಹೆಂಗ್ ಮತ್ತೆ? ತಲೆಗೆ ಹಚ್ಕೊಳ್ಳೋ ಎಣ್ಣೆ ಬರೀ ತಲೆಗಷ್ಟೇ ಹಚ್ಕೋ, ಬೇರೆ ಕಡೆ ಎಲ್ಲಿ ಹಚ್ಕೋಬೇಡ.
ಬರೀ ಇಂಥದೆಯಾ?
ನೀವು ಫ್ರೀ ಆಗಿದ್ದೀರಾ?
ಇಲ್ಲ, ಬಟ್ ಮಾಡ್ಕೋತೀವಿ ಹೇಳು.
ಬನ್ನಿ ಜಗಳ ಮಾಡೋಣ.
ಜಗಳ ಬೇಡ, ಕಬಡ್ಡಿ ಆಡೋಣ ಬಾ. ಕಬಡ್ಡಿ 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 ಕಬಡ್ಡಿ.
ಅರ್ಥ ಆಯ್ತಾ?
ನಿನ್ನ ನನಗೆ ಮಕ್ಳಾಗಿಲ್ವಲ್ಲ, ಏನ್ ಮಾಡನೆ? ಅಯ್ಯೋ, ಈ ಟಮಾಟೆ ತಿಂದು ಮಕ್ಳಾಗುತ್ತೆ ಗೊತ್ತಿಲ್ವಾ ನಿನಗೆ? ಇಲ್ಲ.
ಟಮಾಟೊ ತಿನ್ನೋದ್ರಿಂದ ಮಕ್ಕಳು ಹಂಗಿದ್ದಿದ್ರೆ ಇವಾಗೆ ಕನ್ಯೆ ಸಿಗೋಲ್ವು ಅಂತಂದೇಳಿ ಚಿಂತೆಗೆ ಬಿದ್ದೀವಿ. ಅವಾಗ ಏನಾದ್ರೂ ಕುಡ್ದು ಸತ್ತೇ ಹೋಗಿದ್ವಿ.
ನಾನು ಅಂದ್ರೆ ನಿಮ್ಗೆ ಅಷ್ಟೊಂದಿಷ್ಟನಾ?
ನೀನ್ ಇಷ್ಟ ಇಲ್ಲ, ನೀನ್ ಹಿಂದಿರೋ ನಸ್ಪುಡಿ ನಾಗಮ್ಮ ಇಷ್ಟ.
ಆ ಒಂದು ಚಾನ್ಸ್ ಸಿಕ್ಕಿದ್ರೆ ಇಲ್ಲಿ ಇಟ್ಕೊಂಡ್ ಪ್ರೀತಿಸೋಳ್ನ ಮದ್ವೆ ಆಗು.
ಎಲ್ಲಿಟ್ಕೊಂಡು?
ಇಲ್ಲಿ ಇಟ್ಕೊಂಡ್ ಪ್ರೀತಿಸೋಳ್ನ ಮದ್ವೆ ಆಗು.
ನಾನು ಅಲ್ಲಿ ಇಟ್ಕೊಂಡೆಲ್ಲ ಪ್ರೀತಿ ಮಾಡಲ್ಲ, ಇಲ್ಲಿ ಇಟ್ಕೊಂಡ್ ಪ್ರೀತಿ ಮಾಡ್ತೀನಿ. ನೀನು ಅಷ್ಟೇ, ಯಾರನ್ನಾದ್ರೂ ಲವ್ ಮಾಡಾದ್ರೆ ಇಲ್ಲಿ ಇಟ್ಕೊಂಡ್ ಪ್ರೀತಿ ಮಾಡು, ಸಾಯೋವರೆಗೂ ಜೊತೆಗಿರ್ತಾರೆ. ಇಲ್ಲ ಕುತ್ಕೊಳ್ಳೋಷ್ಟು ದಿನ ಕುತ್ಕೊಂಡ್ ಎದ್ದೋಗ್ತಾರೆ ನೋಡು ಅಲ್ಲಿಂದ.
ಅದು ನಿಜಾನೇ.
ನಿಮ್ಗೆಲ್ಲ ಸೀದಾ ಸೀದಾ ಒಂದು ಮಾತು ಹೇಳ.
ಹಾ ಹೇಳು.
ನನ್ನ ನೋಡಿ ಇಷ್ಟಪಡೋರೆಲ್ಲ ಇಲ್ಲಿದ್ದೀರಾ.
ಓಕೆ.
ನನ್ನ ನೋಡಿ ಉರ್ಕೊಳ್ಳೋರೆಲ್ಲ
ಓ ಅಲ್ಲೇ ದಿವ, ಹಂಗಂದ್ರೆ ನಮಗೆ ಅಲ್ಲೇ ಇರೋಕೆ ಇಷ್ಟ ಬಿಡು.
Back back side back side ಯಾರಿಗ್ತಾರೆ ಮತ್ತೆ? ಎಲ್ಲ ಇಂಥ ಡೌಟ್ಗಳೆಲ್ವಾ ಹುಡುಗರಿಗೆ ಬರೋದು, ಇನ್ ಯಾವ ಬರೋದಿಲ್ಲ.
ದೇವ್ರಣೆಗ ಯೋಚನೆ ಬರ್ಲಿಲ್ಲ ನಮ್ಗೆ, ಅದ್ ಹೆಂಗ್ ಬಂತೋ ನಿಂಗೆ?
ಇಕ್ಕದ ಇಕ್ಕ ಬ್ಯಾಕ್ ಸೈಡ್ ಹಾಕಿಕ್ಕಿಲ್ಲ.
ಬ್ಯಾಕ್ ಸೈಡ್ ಹೆಂಗಿದ್ರು ನಡೆಯುತ್ತೆ, ಆದ್ರೆ ಫ್ರಂಟ್ ಚೆನ್ನಾಗಿರ್ಬೇಕಂತ ಯೋಚನೆ ಮಾಡ್ತಿರ್ಬೋದೇನೋ ಅವನು.
ಎಲ್ಲ ಇರ್ತವೆ.
ಮತ್ತೆ ಯಾಕೆ ಕೇಳಿದ್ರಿ?
ಹಾಯ್ ಫ್ರೆಂಡ್ಸ್, ನಾನು ಒಂದು ಹಾಡು ಹಾಡ್ತೀನಿ.
ಹಲೋ, ಸರಿ ಆಡು.
ಅದು ಹಾಡು ಹೆಂಗಿದೆ ಸ್ವಲ್ಪ ಹೇಳ್ತೀರಾ?
ಆಯ್ತು ಆಡಲ್ಲಿ ಹೇಳ್ತೀವಿ.
ಮತ್ತೆ ಬ್ಯಾಡ್ ಕಾಮೆಂಟ್ಸ್ ಹಾಕ್ಬೇಡ್ರಿ.
ಆಡಿ ಸಾಯಲೇ ಫಸ್ಟ್ ಹಾಕಲ್ಲ.
Ready steady go we start.
ಥೋ, ಇವನು ರನ್ನಿಂಗ್ ರೇಸ್ ಆಡಕ್ ಕುಂತೇನ್ಲೆ? Ready steady go we start ಅಂತೆ. ಆಯ್ತು ಆಡಲಿ ಅಪ್ಪ.
ಯಾರೋ ಪ್ರೀತಿ ತಂದವರು ಭೂಮಿ ಮ್ಯಾಲೆ.
ಆಹಾ, ಏನ್ ಮಧುರವಾದ ಧ್ವನಿ ಇಲ್ಲ ನಿಂದು. ಅವನೊಂದ್ ಕಿವಾಗ ರಕ್ತನೇ ಬಂತ್ ನೋಡಿ, ನಾ ಒಂದ್ ಸಾಲ್ ಕೇಳಿಲ್ಲ ಅವಾಗ್ಲೇ. ಆಹಾ, ಎಷ್ಟು ಚಂದ ಕಿಸಿತಿಯಲ್ಲಲ್ಲಿ ಅವನು, ನಿನ್ ಸ್ಮೈಲಿಗೆ ಬಿದ್ದು ಬಿಡ್ತಾರ ನೋಡು ಹುಡುಗರು.
ಇದು ಲವ್ ಫೇಲ್ಯೂರ್ ಸಾಂಗ್ ಅಲ್ವಾ?
ಮತ್ತೆ ಅಳ್ಕೊಂತ ಎಮೋಷ್ನಲ್ ಆಗಿ ಆ ದುಃಖ ಭರಿತವಾಗಿ ಆಡ್ಬೇಕ್ಲೆ, ಕಿಸ್ಕಂತ ಆಡ್ತಿಯಲ್ಲ ಹಿಹಿ ಅಂತಂದೇಳಿ.
ಹೇಗಿದೆ? ಚೆನ್ನಾಗಿದೆನಾ?
ಮುಕ್ಳೇರೆ.
ಒಂದ್ಸಲ ಕಾಮೆಂಟ್ ಮಾಡಿ.
ಸೊ ಗೈಸ್, ಮಿಷನ್ ಗೊತ್ತಲ್ಲ, ಈ ಸರ್ತಿ ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ ಜಾಸ್ತಿ ಹಾಕ್ರಿ.
ಅಷ್ಟೇ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ತರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಲೋ, ಎಲ್ಲೋ ಇದೆಯಾ? ಅದೇನೋ ಬಂದು ಅಳ್ಳಾಡಿಸ್ತೀನಿ ಅಂದೆ, ಬಾ ಅಳ್ಳಾಡ್ಸು ಬಾ. ನೀನು ಹೇಳಿದ್ದ ಅಡ್ರೆಸ್ಸಿಗೆ ಬಂದು ಕಾಯ್ತಿದ್ದೀನಿ.